ಮೊನ್ನೆ ಬಾಳೆಹೊನ್ನೂರು ಪೊಲೀಸ್ ಠಾಣೆಗೆ ಹೋಗಿದ್ದೆ. ಹೋದಾಗ ಅಲ್ಲಿರೋಂಥ ಸಿಬ್ಬಂದಿಗಳು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ರೆಸ್ಪೆಕ್ಟ್ ಕೊಟ್ಟು ತುಂಬ ಚೆನ್ನಾಗಿ ನನಗೆ ಮಾತಾಡ್ಸಿದ್ರು. ಎಲ್ಲಿಂದ ಬಂದಿರಿ, ಏನು ಇಂತು, ಬನ್ನಿ ನಮ್ಮ ಸ್ಟೇಷನ್ಗೆ ಅಂತ. ಅವರು ಸಬ್ ಇನ್ಸ್ಪೆಕ್ಟರ್ ಬಂದಿದ್ದಾರೆ ರವೀಶ್ ಅಂತ ಹೇಳ್ಬಿಟ್ಟು, ಎಷ್ಟು ದೇವರಂತ ಮನುಷ್ಯ ಅಂದ್ರೆ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು. ಮತ್ತೆ ಅಲ್ಲಿರೋಂಥ ಸಿಬ್ಬಂದಿಗಳು ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ನನಗೊಂದು ಖುಷಿಯಾದ ವಿಚಾರ ಏನಂದ್ರೆ, ಅಲ್ಲಿ ಒಂದು ಮೆಸೇಜ್ ಕೊಟ್ಟರು, ಒಂದು ಪಾಂಪ್ಲೆಟ್ ಮಾಡಿಸಿ, ಅದನ್ನ ನೆಕ್ಸ್ಟು ನಾನು ಸ್ಟೇಟಸಲ್ಲಿ ಹಾಕ್ತೀನಿ ನೋಡಿ. ನೋಡಿ, ಇದನ್ನ ದಯವಿಟ್ಟು ನೀವೆಲ್ರಿಗೂ ಹೇಳಿ ಈ ಪಾಂಪ್ಲೆಟ್ ಕೊಟ್ಬಿಟ್ಟು ಅಂತ. ಏನು ಸರ್ ಇದು ಅಂತ ವಿಚಾರಿಸ್ದೆ. ವಿಚಾರಿಸ್ತಾ ಹೇಳಿದ್ರು, ಈಗ ಬೇರೆ ಊರಿಂದ ಬಂದಿರ್ತಾರೆ, ಅಲ್ಲಿಗೆ ಕಾಫಿ ತೋಟಕ್ಕೆ ಕೆಲಸ ಮಾಡಕ್ ಬರ್ತಾರೆ. ಕಾಫಿ ತೋಟಕ್ಕೆ ಕೆಲಸ ಮಾಡಕ್ ಬಂದಾಗ ಅವ್ರ ಅಡ್ರೆಸ್ ಗೊತ್ತಾಗೋದಿಲ್ಲ, ಏನೋ ಒಂದು ಫ್ರಾಡ್ ಮಾಡೋಗ್ತಾರೆ, ಅವಾಗ ಅವ್ರನ್ನ ಹಿಡ್ಕೊ ಬರೋದು ಕಷ್ಟ ಆಗುತ್ತೆ, ದಯವಿಟ್ಟು ಇದನ್ನ ಹೇಳಿ ಅಂತ ಕೇಳ್ಬಿಟ್ಟು ನನಗೆ ಹೇಳಿದ್ರು. ಅವಾಗ ನಾನು ನಿಂತ್ಕೊಂಡು ಒಬ್ರು ಪೊಲೀಸ್ನವರು ನಾನು ಒಬ್ರು ಮಾತಾಡ್ತಿದ್ರು. ತುಂಬಾ ಖುಷಿ ಆಯ್ತು ನನಗೆ. ಚಿಕ್ಕಮಗಳೂರಲ್ಲಿ ನೀವು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ 100% ಬಾಳೆಹೊನ್ನೂರು ಪೊಲೀಸ್ ಸ್ಟೇಷನಲ್ಲಿ ನನಗೆ ನ್ಯಾಯ ಸಿಕ್ತು. ನೀವು ಯಾವುದೇ ಸ್ಟೇಷನ್ಗೆ ಹೋದ್ರು ಚಿಕ್ಕಮಗಳೂರು ಜಿಲ್ಲೆನಲ್ಲಿ ನ್ಯಾಯ ಸಿಗುತ್ತೆ ನಿಮಗೆ. ನಿಮ್ಗೆ ಏನಾರು ಅನ್ಯಾಯ ಆಗಿದ್ರೆ, ಏನಾರು ಇದಾಗಿದ್ರೆ ದಯವಿಟ್ಟು ಪೊಲೀಸ್ ಠಾಣೆಗೆ ಹೋಗಿ ಮಾತಾಡಿಸಿ. ಆಮೇಲೆ ಒಂದು, ನೀವು ಈಗ ಕಾಫಿ ತೋಟಕ್ಕೆ ಯಾರು ಕೆಲಸಕ್ಕೆ ಬರ್ತಾರೆ ಅವ್ರ ಅಡ್ರೆಸ್ ಪ್ರೂಫ್ ತಗೊಳ್ಳಿ. ಅಡ್ರೆಸ್ ಪ್ರೂಫ್ ತಗೊಂಡ್ಮೇಲೆ ಯಾವುದೇ ಕಾರಣಕ್ಕೂ ಕೆಲಸಕ್ಕೆ ಇಟ್ಕೊಬೇಡಿ. ಆಮೇಲೆ ನಿಮ್ಗೇನೋ ತೊಂದರೆ ಆದರೆ ಸಮಯ ಕರೆಕ್ಟಾಗಿ 112 ಕಾಲ್ ಮಾಡಿ. ಅದು ಬಿಟ್ಟರೆ ಪೊಲೀಸ್ ಸ್ಟೇಷನ್ ನಂಬರ್ ಇರುತ್ತೆ, ಅದಕ್ಕೆ ದಯವಿಟ್ಟು ನೀವು ಮಾಡಿ. ಆಮೇಲೆ ನೀವು ಇನ್ನೊಂದು, ನಾವು ಕಸ್ಟಮ್ಸಿಂದ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತಾರೆ, ನಾನು ಜಡ್ಜ್ ಮಾತಾಡೋದು, ನಾನು ಇನ್ಸ್ಪೆಕ್ಟರ್ ಫೋನ್ ಮಾಡೋದು ಅಂತ ಯಾರಾದ್ರು ಮಾಡಿದ್ರೆ ದಯವಿಟ್ಟು ನಿಮಗೆ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಹೋಗ್ಬಿಟ್ಟು ದಯವಿಟ್ಟು ಕಂಪ್ಲೇಂಟ್ ಕೊಡಿ. ಕಂಪ್ಲೇಂಟ್ ಕೊಟ್ಟರೆ ನಿಮಗೆ ಪಕ್ಕಾ ನ್ಯಾಯ ಸಿಗುತ್ತೆ. ಆಮೇಲೆ ಪೊಲೀಸರನ್ನ ಯಾವತ್ತೂ ಕೆಟ್ಟದಾಗಿ ನೋಡ್ಬೇಡಿ. ಪೊಲೀಸರು ತುಂಬಾ ಒಳ್ಳೆಯವರು, ಅವ್ರಿಗೆ ಲಾ ಗೊತ್ತಿರುತ್ತೆ ಅವ್ರಿಗೂ ಕೂಡ. ಅವ್ರ ಹತ್ರ ಬಿಟ್ಟು ನೀವು ಲಾ ಎಕ್ಸ್ಟ್ರಾ ಲಾ ಮಾತಾಡಕ್ ಹೋಗ್ಬೇಡಿ. ನನಗೆ ಗೊತ್ತಿರಂಗೆ ಅವ್ರ ಹತ್ರ ಬಿಟ್ಟು ನಿಮ್ಗೆ ಕಷ್ಟ ಇದ್ರೆ ಹೇಳ್ಕೊಳ್ಳಿ, ಸರ್ ಇದು ಹಿಂಗೆಲ್ಲ ಹಿಂಗಾಗಿದೆ ಅಂತ. ನನಗೆ ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು ಅಂದ್ರೆ ಅವ್ರಿಗೂ ಗೊತ್ತಿರ್ತಾರೆ, ಹೇಳ್ಬಾರ್ದು. ನೀವು ಹೋಗ್ಬಿಟ್ಟು ಸರ್ ನಮಗೆ ಈ ಥರ ಕಷ್ಟ ಇದೆ, ನಮ್ಗೆ ಈ ಥರ ಪ್ರಾಬ್ಲಮ್ ಅಂತ ಹೇಳಿದ್ರೆ ನಿಮಗೆ ಖಂಡಿತ ಅವ್ರು ಸಾಲ್ವ್ ಮಾಡಿ ಕಳಿಸ್ತಾರೆ. ದಯವಿಟ್ಟು ನಿಮ್ಗೆ ಯಾರೋ ಮೋಸ ಹೋದವ್ರು ಕೂಡ ಪೊಲೀಸ್ ಠಾಣೆಗೆ ಹೋಗ್ಬಿಟ್ಟು ಒಂದು ನ್ಯಾಯ ಕೇಳಿ ನ್ಯಾಯ ಕೊಡಿಸ್ತಾರೆ. ಯಾಕಂದ್ರೆ ನನಗೆ ಆ ನ್ಯಾಯ ಸಿಕ್ತು, ತುಂಬಾ ಖುಷಿ ಇದೆ. ಚಿಕ್ಕಮಗಳೂರು ಪೊಲೀಸರಿಗೆ ಒಂದು ಹ್ಯಾಂಡ್ಸ್ ಅಪ್.
ಜನರಿಗೋಸ್ಕರ ನಾನು ಯಾರನ್ನು ಬೇಕಾದ್ರೂ ಕಳ್ಕೊತೀನಿ, ಆದ್ರೆ ಜನರನ್ನೇ ಕಳ್ಕೊಳಕ್ ಇಷ್ಟಪಡಲ್ಲ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.